ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮಿ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣದೇವರ ಸನ್ನಿಧಾನ, ಮತ್ತೆ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ ರಾಯರ ಕ್ಷೇತ್ರದಲ್ಲಿ, ರಾಯರ ಮೃತ್ತಿಕಾ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಜನ ಮೃತ್ತಿಕೆ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಾ ಇದ್ದೀರಲ್ಲ, ಅವರಿಗೆಲ್ಲರಿಗೂ ಬಹಳ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ರಾಯರ ಅನುಗ್ರಹ ಚಾನಲ್ ನಾನು ಡಿಸೆಂಬರಲ್ಲಿ ವಿಶೇಷವಾಗಿ ನಮ್ಮ ರಾಯರ ಒಂದು ವಿಶೇಷ ಅನುಗ್ರಹದಿಂದ ಇವತ್ತಿನ ತನಕ ಎಲ್ಲ ಭಕ್ತರು ಅನುಗ್ರಹದಿಂದ ನಮ್ಮ ಗುರುಗಳನ್ನು ನೋಡಬೇಕು, ನೋಡ್ತೀನಿ ಅಂತೇಳಿ ಎಲ್ಲ ನೋಡ್ತಾ ಇದ್ದೀರಾ. 10 ಲಕ್ಷ ಜನ ವಿಶೇಷವಾಗಿ ನೋಡಿದ್ದೀರಾ. ಆ ನೋಡಿರ್ತಕ್ಕಂಥವರೆಲ್ಲರೂ ಅವರಿಗೆಲ್ಲರಿಗೂ ನನ್ನ ಒಂದು ವಿಶೇಷವಾಗಿರ್ತಕ್ಕಂಥ ನಮಸ್ಕಾರಗಳು. Rayaru ನಿಮಗೆಲ್ಲರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಆ ಜನ ಎಲ್ಲ ನೋಡಿರ್ತಕ್ಕಂಥವರೆಲ್ಲರೂ ಅಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಒಂದು ಸಬ್ಸ್ಕ್ರೈಬ್ ಮಾಡಿ. ಅದಕ್ಕಿಂತ ವಿಶೇಷವಾಗಿ ಅಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಎಲ್ಲರಿಗೂ ರಾಯರ ಅನುಗ್ರಹವನ್ನು ಮಾಡಲಿ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ವಿಶೇಷವಾಗಿ ಬೇಡಿದ ವರವ ಕೊಡುವ, ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸವನ್ನೆಲ್ಲ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದರೆ ಈ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥದ್ದು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಬಂದಿದ್ದಾರೆ. ಒಂದು ಮಗು SLCಯನ್ನು ಓದ್ತಾ ಇದ್ದಾಳೆ. ಆ SLC ಓದಬೇಕಾದ್ರೆ ಅವಳಿಗೆ ವಿದ್ಯೆನೇ ಇಲ್ಲ, ಎಕ್ಸಾಮ್ ಬರೀಬೇಕು. ಗುರುಗಳೇ, ತಂದೆ ತಾಯಿ ಇಬ್ಬರು ಬಂದಿದ್ದಾರೆ, ಗುರುಗಳೇ ಅಂದಿದ್ದಾರೆ. ಈಗ ಯಾರನ್ನ ಕೇಳ್ತಾ ಇದೆಯೋ ಅಂದೆ ನಾನು. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನ ನೀವೇ ಕೇಳಬೇಕು ಗುರುಗಳೇ. ಆ ತಾಯಿ ಕಣ್ಣೀರು ಹಾಕ್ತಾ ಇದ್ದಾಳೆ. ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಮಗೇನು ಸಂಸಾರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಬಹಳ ಕಷ್ಟದಿಂದ ಮಕ್ಕಳನ್ನ ಓದಿಸ್ತಾ ಇದ್ದೀವಿ ಗುರುಗಳೇ, ಈ ಮಗು ಓದ್ತಾನೇ ಇಲ್ಲ, ಏನು ಹೇಳೋದು ಬರೀತಾನೇ ಇಲ್ಲ, ಏನು ಮಾಡೋದು ಗುರುಗಳೇ ಅಂತ ಒಂದು ತಿಂಗಳ ಹಿಂದೆ ಬಂದು ಆ ಎಕ್ಸಾಮ್ ಇನ್ನೊಂದು ತಿಂಗಳಿದೆ, ಆ ತಿಂಗಳ ಮುಂಚೆ ಬಂದು ರಾಯರನ್ನು ಪ್ರಾರ್ಥನೆ ಮಾಡ್ಕೊತಾ ಇದ್ದಾಳೆ.
ರಾಘವೇಂದ್ರ ಕರೆದು ಕೇಳಿದೆ, ಏನಮ್ಮ ನಿಮ್ಗೇನಮ್ಮ ಸಮಸ್ಯೆ ಆಗ್ತಾ ಇದೆ ಅಂದರೆ, ಕಣ್ಣಲ್ಲಿ ನೀರು ಬರ್ತಾ ಇದೆ ತಾಯಿಗೆ, ನನ್ನ ಮಗಳಿಗೆ ವಿದ್ಯೆನೇ ಇಲ್ಲ, ಆ ವಿದ್ಯೆಯನ್ನು ಕೊಡೋದಕ್ಕೋಸ್ಕರ ನಾನು ಏನು ಮಾಡಬೇಕು, ಏನೇನೋ ಮಾಡ್ತಾ ಇದ್ದೀನಿ, ಏನು ಮಾಡಿದ್ರು ವಿದ್ಯೆ ಬರ್ತಾ ಇಲ್ಲ, ಬಹಳ ಬಡತನ ಇದೆ ಗುರುಗಳೇ, ಅದರಿಂದ ನಮಗೇನೋ ಒಂದು ಅನುಗ್ರಹವನ್ನು ಮಾಡಬೇಕು ನೀವು ಅಂತಂದು. ನಾನೇನು ಮಾಡಲ್ಲಮ್ಮ, ಪ್ರತಿದಿನ ಬಾ ಇಲ್ಲಿ, ಬೇಡ ಪ್ರತಿ ಗುರುವಾರ ಒಂದು ದಿವಸ ಬಾ, ಆ ಗುರುವಾರದ ಬೆಳಗ್ಗೆ ಬಂದು ಆ ಮಗುವನ್ನು ಕರ್ಕೊಂಬ, ಆ ಮಗುವನ್ನು ಕರ್ಕೊಂಬಂದು ಪ್ರತಿ ಗುರುವಾರ ಎಲ್ಲ ಭಕ್ತರು ಓಡಾಡಿರ್ತಾರೆ, ಆ ಓಡಾಡಿದ ಜಾಗದಲ್ಲಿ ಕಸವನ್ನು ಗುಡಿಸು, ಆ ಕಸ ಗುಡಿಸಿರ್ತಕ್ಕಂಥದ್ದೆಲ್ಲ ಆಚೆ ಹಾಕಿ ನೆಲವನ್ನು ಒರೆಸು, ರಾಯರ ಸೇವೆಯನ್ನು ಮಾಡೋದು ನೀನು, ಆ ಅನುಗ್ರಹ ರಾಯರೇ ವಿದ್ಯೆಯನ್ನು ಕೊಡ್ತಕ್ಕಂಥವರಾಗ್ತಾರೆ ಅಂತ ನಾನು ಈ ಜಾಗದಲ್ಲಿ ಕೂತ್ಕೊಂಡು ರಾಯರ ಒಂದು ಸ್ಮರಣೆಯಿಂದ, ಗುರುಗಳ ಅನುಗ್ರಹದಿಂದ ನಾನೇನು ಹೇಳ್ತಾ ಇಲ್ಲ, ಇಲ್ಲಿ ಅವರಿಂದ ಹೇಳಿಸ್ತಾರೆ ಅಷ್ಟೇ, ನಾನೇನು ಹೇಳಲಿ. ಅದೇ ರೀತಿಯಾಗಿ ಹೇಳಿದಾಗ ಪ್ರತಿ ಗುರುವಾರ ಬಂದು, ಇನ್ನೊಂದೇ ತಿಂಗಳಿರೋದು ಎಕ್ಸಾಮ್ ಹುಡುಗಿಗೆ, 3 ವಾರಗಳ ಕಾಲ ಬಂದು ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಆ ತಾಯಿ ಆ ಹುಡುಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಎಲ್ಲ ಹೋಗಿದ್ದಾರೆ. ಆ ಸೇವೆಯನ್ನು ಮಾಡ್ತಾನೇ ಇದ್ದಾರೆ. ಆ ಹುಡುಗಿ ಬಂದು ಆ ಹುಡುಗಿನೂ ಸೇವೆಯನ್ನು ಮಾಡಿದ್ದಾಳೆ, ಅವರ ತಾಯಿಯೂ ಸೇವೆಯನ್ನು ಮಾಡಿದ್ದಾರೆ. ಆ ಗುರುಗಳ ಅನುಗ್ರಹ ಹೇಗಿದೆ ರೀ ಅನುಗ್ರಹ! ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀಮದ್ಭವದ ದುಗ್ಧಾಪ್ತಿ ಚಂದ್ರ ಅವಧು ಮಾಂ ಸದಾ ಸರ್ವಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಗುರುಗಳಿಗೆ ನಮಸ್ಕಾರವನ್ನು ಮಾಡಿದಾಗ, ರಾಯರಿಗೆ ದರ್ಶನವನ್ನು ಮಾಡಿದಾಗ, ಒಲಿದ ಯಾತ ಕಮ್ಮ ಲಘುಮೆ, ಆ ಲಕ್ಷ್ಮೀದೇವಿ ಅನುಗ್ರಹದಿಂದ ಸಾಕ್ಷಾತ್ ಸರಸ್ವತಿ ದೇವಿ ಹಾಗೆ ರಾಘವೇಂದ್ರ ಸ್ವಾಮಿಗಳಿಗೆ ನಾಲಿಗೆ ಮೇಲೆ ಬರೆದರೋ ಅದೇ ರೀತಿಯಾಗಿ ನಮ್ಮ ಗುರುಗಳು ರಾತ್ರಿ ಸ್ವಪ್ನಕ್ಕೆ ಬಂದು ಅವಳ ತಲೆ ಮೇಲೆ ಕೈ ಇಟ್ಟು ಹೋಗುತ್ತಾರೆ ಅಂದ್ಬಿಟ್ಟು ಆ ಮಗುವಿಗೆ ಬೆಳಗ್ಗೆ ಬಂದು ಅವರಿಗೆ ಹೇಳ್ತಾ ಹೇಳೆ, ತಾತ ಒಬ್ಬರು ಬಂದಿದ್ರು ಗುರುಗಳೇ, ಆ ತಾತ ನನ್ನ ತಲೆ ಮೇಲೆ ಕೈ ಇಟ್ಟರು, ನೀನು ಪಾಸ್ ಆಗ್ತೀಯ ಹೋಗಮ್ಮ ಅಂದರು. ನಮಗೆ ಈ ರೋಮಗಳೆಲ್ಲ ಎದ್ದಿಟ್ಕೊಂಡ್ಬಿಡ್ತಂತೆ. ಅದೇ ರೀತಿಯಾಗಿ ಅವಳ SLC ಎಕ್ಸಾಮನ್ನು ನಮ್ಮ ಅವರಿಗೆ ಅಂತರ್ಯಾಮ ಗುರುಗಳು ವಿಶೇಷವಾಗಿ ಒಳ್ಳೆ ಜ್ಞಾಪಕಶಕ್ತಿಯನ್ನು ಕೊಟ್ಟು ಆ ಎಕ್ಸಾಮ್ ಬರೆದಿದ್ದಾಳೆ. 98% ಬಂದಿದೆ ಅವರಿಗೆ. ಅದಕ್ಕೋಸ್ಕರವಾಗಿ ಆ ಗುರುಗಳು ಹೇಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ ಬಹಳ ವಿಶೇಷವಾದ ಅನುಗ್ರಹ ಆಗುತ್ತೆ ಅವರಿಗೆ. ಅದಕ್ಕೋಸ್ಕರವಾಗಿ ಇಂಥವೆಲ್ಲ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ನವನರಸಿಂಹದೇವರ ಅನುಗ್ರಹ, ಅದರಲ್ಲೂ ವಿಶೇಷವಾಗಿ ಮುಖ್ಯ ಪ್ರಾಣದೇವರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರಂತೆ. ಇಂತಹ ಗುರುಗಳಿಗೆ ಭಕ್ತರು ಬಂದು ಪ್ರತಿ ಗುರುವಾರ ಬಂದು ನಮಸ್ಕಾರವನ್ನು ಹಾಕಿ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಹೇಳ್ತಾರೆ, ನಮ್ಮ ರಾಜ್ಕುಮಾರ್ ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ, ಗುರುವಾರ ಬಂತಮ್ಮ ಗುರುವಾರ ಬಂತಮ್ಮ ರಾಯರ ನೆನೆಯಿರಮ್ಮ, ಗುರುರಾಯರ ನೆನೆಯಿರಮ್ಮ, ಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು. ಈ ಭಗವಂತನನ್ನ ಯಾವ ರೀತಿಯಾಗಿ ನಾವು ಕರೆದು ಒಲಿಸ್ಕೊಂತೀರೋ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನಂತೆ. ಯಾಕೆಂದರೆ ಆ ಹುಡುಗಿಗೆ ಇಷ್ಟು ವರ್ಷಗಳ ಕಾಲ ಅವಳಿಗೆ ಯಾವುದೋ ಒಂದು ಕರ್ಮವಿತ್ತು, ಆ ಕರ್ಮವೆಲ್ಲ ಸೌದು ಆ ರಾಯರ ಒಂದು ಕನಸಲ್ಲಿ ಬಂದು ಆ ತಾಯಿ ಆ ಮಗುವಿಗೆ ತಲೆ ಮೇಲೆ ಕೈ ಇಟ್ಟಾಗ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆಗಿದೆ. ಅದೇ ರೀತಿಯಾಗಿ ಆ ನಮ್ಮ ಗುರುಗಳನ್ನು ಸೇವೆಯನ್ನು ಯಾರು ಭಕ್ತಿಯಿಂದ ಮಾಡ್ತೀರಾ, ಆ ಭಕ್ತಿಯಿಂದ ರಾಯರಿಗೆ ರಾಯರೇ ಅಂತೀರಾ, ರಾಘವೇಂದ್ರ ಅಂತೀರಾ, ರಾಘಪ್ಪ ಅಂತೀರಾ, ವೆಂಕಣ ಅಂತೀರಾ, ಅವನ್ನೆಲ್ಲರನ್ನು ಉದ್ಧಾರ ಮಾಡ್ತಾರಂತೆ. ಅಂತಹ ಗುರುಗಳ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ, ಯಾರು ಭಕ್ತರು ಈ ಜಾಗಕ್ಕೆ ಬಂದು ತುಳಿತಿರೋ, ಕಾಫಿಯನ್ನು ಕುಡಿದು ಊಟವನ್ನು ಸ್ವೀಕಾರವನ್ನು ಮಾಡ್ತೀರೋ, ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರೆಲ್ಲರಿಗೂ ಭಗವಂತ ಆರೋಗ್ಯ, ಒಳ್ಳೆ ಭಾಗ್ಯ, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮ ನಿಮ್ಮ ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಇಂತಹ ಮಕ್ಕಳು ವಿಶೇಷವಾಗಿ ನಮಗೇನಪ್ಪ ವಿಶೇಷ ಅಂತ ಹೇಳಿದ್ರೆ, ನಮಗೇನು ಬೇಡ, 10 ಜನ ಮಕ್ಕಳು, ಆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ನಾವು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ ಬಂದು ಆ ಗುರುಗಳ ಅನುಗ್ರಹದಿಂದ ಆ ಒಳ್ಳೆ ವಿದ್ಯಾಭ್ಯಾಸ ಇತ್ತು, 98 ಮಾರ್ಕ್ಸ್ ತೆಗೆದಲ್ಲ, ಅದೊಂದು ದೊಡ್ಡ ಭಾಗ್ಯ ನಮಗೆ ಕೊಟ್ಟಿದ್ದ ಭಾಗ್ಯ. ಅದನ್ನೇ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದುಮನಾಭನ ಪಾದ ಭಜನೆ ಸುಖವಯ್ಯ ಅನ್ನಂಗೆ ಅಂತ ಆ ಗುರುಗಳ ಸೇವೆಯನ್ನು ಮಾಡಿದ್ದಕ್ಕೆ ಆ ಹುಡುಗಿ ಒಳ್ಳೆ ವಿದ್ಯಾಭ್ಯಾಸ ಆಯ್ತಲ್ಲ, ಅದಕ್ಕೋಸ್ಕರವಾಗಿ ಆ ಗುರುಗಳನ್ನು ಯಾವಾಗಲೂ ಸ್ಮರಿಸ್ತಾ ಇರಬೇಕು. ಗುರುಗಳನ್ನು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಯಾಕೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. Rayara Anugraha ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಬಟನ್ ಇದೆ ಅದನ್ನೇ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय ನಮಃ.